ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲೂ ಮಾರ್ಕೆಟ್ ಇರುತ್ತೆ, ಅದ್ರ ಜೊತೆನೇ ಗುಂಟೂರು ಮಾರ್ಕೆಟು, ಕಮ್ಮ ಹಾಗೂ ವಾರಂಗಲ್ ಮಾರ್ಕೆಟಲ್ಲೂ ಕೂಡ ಇವತ್ತು ನಾಲ್ಕು ಮಾರ್ಕೆಟ್ಗಳಲ್ಲಿ ಇವತ್ತು ಮೆಣಸಿನಕಾಯಿ ಮಾರ್ಕೆಟ ನಡೆದಿರುತ್ತೆ. ಸೊ ಅಲ್ಲಿ ಬಂದಿರತಕ್ಕಂಥ ಕಾಯಿಗಳ ಯಾವ್ಯಾವ ರೀತಿ ಮಾರಾಟ ಆಗಿದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಇವತ್ತು ಮೊದಲನೇದಾಗಿ ನೋಡೋದಾದರೆ ಇವತ್ತು ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಬಂದಿರತಕ್ಕಂಥ ಎ ಸಿ ಕಾಯಿಗಳ ಸಂಖ್ಯೆ ಹದಿನೈದು ಸಾವಿರ ಚೀಲಗಳು ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಬಂದಿರ್ತವೆ. ಎ ಸಿಯಿಂದ ಕಾಯಿಗಳು ಅಂದರೆ ಎ ಸಿ ಕಾಯಿಗಳು, ಓಕೆನಾ? ಅದರಲ್ಲಿ ಮಾರಾಟ ಆಗಿರ್ತಕ್ಕಂಥವು ಬರೀ ಆರು ಸಾವಿರ ಚೀಲಗಳು ಮಾತ್ರ ಇವತ್ತು ಮಾರ್ಕೆಟ್ಗೆ ಮಾರಾಟ ಆಗಿರ್ತವೆ, ಓಕೆನಾ? ಸೊ ಅದರಲ್ಲಿ ಡಬ್ಬಿ ಬೆಸ್ಟ್ ಕ್ವಾಲಿಟಿ ಅಂದರೆ ಡಬ್ಬಿ ಕಾಯಿ ಟಾಪ್ ಅನ್ನೋ ರೇಟ್ ಎಷ್ಟಪ್ಪ ಅಂದರೆ ಇವತ್ತು ಬೆಸ್ಟ್ ಕ್ವಾಲಿಟಿ ರೇಟು ಇಪ್ಪತ್ತೇಳು ಸಾವಿರ ಹೈಯೆಸ್ಟು. ಮೀಡಿಯಮ್ ಸ್ಟಾರ್ಟಿಂಗ್ ಬಂದುಬಿಟ್ಟು ಇಪ್ಪತ್ತೆರಡು ಸಾವಿರದಿಂದ ಸ್ಟಾರ್ಟ್ ಆಗಿದೆ. ಇಪ್ಪತ್ತೆರಡು ಸಾವಿರದಿಂದ ಹಿಡಿದು ಇಪ್ಪತ್ತೇಳು ಸಾವಿರದವರೆಗೆ ಇವತ್ತು ಡಬ್ಬಿದು ಮಾರ್ಕೆಟ್ ನಡೆದಿದೆ. ಎಲ್ಲಿ ಇದು? ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ನೆಕ್ಸ್ಟು ಕಡ್ಡಿ ಕಡ್ಡಿ ಬೆಸ್ಟ್ ಕ್ವಾಲಿಟಿ ಬಂದುಬಿಟ್ಟು ಟಾಪ್ ಕ್ವಾಲಿಟಿ ಬಂದುಬಿಟ್ಟು ಇಪ್ಪತ್ತ್ಮೂರು ಸಾವಿರ ಮಾರಾಟ ಆಗಿದೆ ನೋಡಿ. ಇಪ್ಪತ್ತ್ಮೂರು ಸಾವಿರ ಟಾಪ್ ಬೆಸ್ಟ್ ಕ್ವಾಲಿಟಿ ಮಾರಾಟ ಆಗಿದೆ. ಅದ್ರ ಜೊತೆನೇ ಮೀಡಿಯಮ್ ಕಾಯಿಗಳು ಅಥವಾ ಅಲ್ಲಿಂದ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಂದರೆ ಹತ್ತೊಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗಿದೆ. ಅಂದರೆ ಹತ್ತೊಂಬತ್ತು ಸಾವಿರದಿಂದ ಹಿಡಿದು ಇಪ್ಪತ್ತ್ಮೂರು ಸಾವಿರದವರೆಗೆ ಇವತ್ತು ಕಡ್ಡಿ ಬ ಕಾಯಿ ಮಾರಾಟ ಆಗಿದೆ, ಓಕೆನಾ? ಇನ್ನು two zero four three top quality ಬಂದುಬಿಟ್ಟು ಹದಿನೇಳು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದವರೆಗೆ ಮಾರಾಟ ಆಗಿದ್ದಾವೆ ನೋಡಿ. ಟಾಪ್ ಕ್ವಾಲಿಟಿ ಚೆನ್ನಾಗಿರ್ತಕ್ಕಂಥ ಕಾಯಿಗಳು. ಇನ್ನು ನಾರ್ಮಲ್ ಕಾಯಿಗಳು ಟೂ ಜೀರೋ ಫೋರ್ ತ್ರೀ ಬಂದುಬಿಟ್ಟು ಹದಿಮೂರು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದವರೆಗೆ ಮಾರಾಟ ಆಗಿದ್ದಾವೆ ನೋಡಿ. ಹದಿಮೂರು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದವರೆಗೆ normal two zero four three. But top quality ಬಂದುಬಿಟ್ಟು ಇವತ್ತು ಹದಿನೆಂಟು ಸಾವಿರ ಮಾರಾಟ ಆಗಿದೆ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೆ ಮಾರಾಟ ಆಗಿದೆ double five three one seeds Byadgi ಮಾರ್ಕೆಟಲ್ಲಿ, ಓಕೆನಾ? ಒಂದು ನಾಲ್ಕು ಮಾರ್ಕೆಟ್ ಆಯಿತು. ಡಬಲ್ ಫೈವ್ ತ್ರೀ ಒನ್ನು ಒಂದೇ ರೇಟು ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೇ ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಬಂದುಬಿಟ್ಟು ಬ್ಯಾಡಗಿ ಮಾರ್ಕೆಟಿಂದ ಆಯಿತು. ಸೊ ನೆಕ್ಸ್ಟ್ ಗುಂಟೂರು ಮಾರ್ಕೆಟ್ ನೋಡೋಣ. ಇವತ್ತು ಗುಂಟೂರು ಮಾರ್ಕೆಟ್ಗೆ ಎ ಸಿ ಕಾಯಿ ಬಂದುಬಿಟ್ಟು ಅರವತ್ತೈದು ಸಾವಿರದಿಂದ ಹಿಡಿದು ಎಪ್ಪತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ತೇಜಕಾಯಿ ನೋಡೋದಾದರೆ ಹದಿನೈದು ಸಾವಿರದಿಂದ ಹಿಡಿದು ಹತ್ತೊಂಬತ್ತು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ನೋಡಿ. ಹೋದ ಮಾರ್ಕೆಟ್ ಅಷ್ಟೇ, ಈ ಮಾರ್ಕೆಟ್ ಕೂಡ ಸೇಮ್ ರೇಟ್ ತೇಜಕಾಯಿದು, ಓಕೆನಾ? ಇನ್ನು ತ್ರೀ ಡಬಲ್ ಫೈವ್ ಬ್ಯಾಡಗಿ, ಇನ್ನು ತ್ರೀ ಡಬಲ್ ಫೈವ್ ಬ್ಯಾಡಗಿ ಬಂದುಬಿಟ್ಟು ಹದಿಮೂರು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು ಸಿಜೆಂಟಾ ಬ್ಯಾಡಗಿ, ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು ಹನ್ನೆರಡು ಸಾವಿರದ ನಾನ್ನೂರು ಅಲ್ಲಿಂದ ಹಿಡಿದು ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಹದಿನಾಲ್ಕು ಸಾವಿರ ಇವತ್ತು ಹೈಯೆಸ್ಟ್ ಪ್ರೈಸು ಸಿಜೆಂಟಾ ಬ್ಯಾಡಗಿದೆ, ಓಕೆನಾ? ಇನ್ನು ಟೂ ಸೆವೆನ್ ತ್ರೀ ಎಂಟು ಕುಬೇರ ಬಂದುಬಿಟ್ಟು ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನೈದು ಸಾವಿರದ ಐನೂರವರೆಗೂ ಮಾರಾಟ ಆಗಿದೆ. Two seven three and Kubera top quality ಇವತ್ತು ಹದಿನೈದು ಸಾವಿರದ ಐದುನೂರು ಮಾರಾಟ ಆಗಿದೆ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಎ ಸಿ ಕಾಯಿ ಗುಂಟೂರು ಮಾರ್ಕೆಟಲ್ಲಿ ಸೂಪರ್ ಟೆನ್ ಬಂದುಬಿಟ್ಟು ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು two zero four three Syngenta ನೋಡೋದಾದರೆ ಹದಿಮೂರು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದವರೆಗೂ ಮಾರಾಟ ಆಗಿದೆ. ಹದಿನಾರು ಸಾವಿರ ಇವತ್ತು ಹೈಯೆಸ್ಟು ಟೂ ಜೀರೋ ಫೋರ್ three ಇದು ಗುಂಟೂರು ಮಾರ್ಕೆಟಲ್ಲಿ. ಬಟ್ ಇಲ್ಲಿ ಬ್ಯಾಡಗಿಲಿ ಬಂದುಬಿಟ್ಟು ಹದಿನೆಂಟು ಸಾವಿರ ಟಾಪ್ ಕ್ವಾಲಿಟಿ ಮಾರಾಟ ಆಗಿದೆ, ಓಕೆನಾ? ಇನ್ನು ಬುಲೆಟ್ ಕಾಯಿ ಬಂದುಬಿಟ್ಟು ಹದಿಮೂರು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದವರೆಗೂ ಮಾರಾಟ ಆಗಿದೆ. ಬಂಗಾರಂ ಕಾಯಿ ಕೂಡ ಸೇಮ್, ಬುಲೆಟ್ ಮತ್ತು ಬಂಗಾರಂ ಯಾವುದೇ ಒಂದು ಯಾವತ್ತಿದ್ರೂ ಒಂದೇ ರೀತಿ ಮಾರ್ಕೆಟ್ ನಡೀತಾ ಇರುತ್ತೆ, ಓಕೆನಾ? ಇನ್ನು ವಾರಂಗಲ್ ಮಾರ್ಕೆಟ್ ನೋಡೋದಾದರೆ ಇವತ್ತು ವಾರಂಗಲ್ ಮಾರ್ಕೆಟ್ಗೆ ಎ ಸಿ ಕಾಯಿ ಬಂದ್ಬಿಟ್ಟು ಆರರಿಂದ ಎಂಟು ಸಾವಿರ ಚೀಲಗಳು ಬಂದಿರ್ತವೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು ಹದಿನಾರು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದ ಐನೂರವರೆಗೆ ಮಾರಾಟ ಆಗಿದೆ, ಓಕೆನಾ? ನೆಕ್ಸ್ಟ್ ಕಮ್ಮ ಮಾರ್ಕೆಟ್ ನೋಡೋದಾದರೆ ಎ ಸಿ ಕಾಯಿ ಬಂದ್ಬಿಟ್ಟು ಎಂಟು ಸಾವಿರ ಚೀಲಗಳು ಕಮ್ಮ ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ಇಪ್ಪತ್ತು ಸಾವಿರ ತೇಜಕಾಯಿದು ಇಪ್ಪತ್ತು ಸಾವಿರ ರೂಪಾಯಿ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಲ್ಗೆ. ನೋಡಿ, ಈ ಮೂರು ಮಾರ್ಕೆಟಲ್ಲಿ ತೇಜಕಾಯಿದು ಡಿಫ್ರೆನ್ಸು ಜಾಸ್ತಿ ಇರೋದು ಕಮ್ಮ ಮಾರ್ಕೆಟಲ್ಲಿ ಇಪ್ಪತ್ತು ಸಾವಿರ ಇದೆ, ಓಕೆನಾ? ಸೊ ಇವತ್ತು ಈ ನಾಲ್ಕು ಮಾರ್ಕೆಟ್ಗಳ ಬಗ್ಗೆ ಏನೇನು ಮಾಹಿತಿ, ಯಾವ್ಯಾವ ಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆದವು ಅನ್ನೋದನ್ನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.